For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ತುಂಬಾ ಜನ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಈಗ ಯಾವುದೇ ವಿಡಿಯೋಗಳನ್ನ ಅಪ್ಡೇಟ್ ಮಾಡಿದ್ರು ಕೂಡ ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. At the same time education minister ಹೇಳ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಏನು, ಇಂಟರ್ನಲ್ ರಿಸರ್ವೇಷನ್ಸ್ ಪೂರ್ಣ ಪ್ರಮಾಣದ ವರದಿ ಬಂದಾಯ್ತು ಅಂದ್ರೆ ಇಮಿಡಿಯೇಟ್ ನಾವು ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡ್ತೀವಿ ಅಂತ. ಆದ್ರೆ ವೆರಿ ಇಂಪಾರ್ಟೆಂಟ್ಲಿ ಈ ಒಳ ಮೀಸಲಾತಿಯ ಸಮೀಕ್ಷೆಗಳ ಒಂದು ಪ್ರೆಸೆಂಟ್ ಅಪ್ಡೇಟ್ಸ್ ಏನೆಲ್ಲ ಕತೆಗಳಾಗ್ತಾ ಇದೆ, ಸೊ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇನ್ನೂ ಒಂದಷ್ಟು ದಿನ ವಿಸ್ತರಣೆ ಆಗ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಎಲ್ಲ ಬರ್ತಾ ಇದೆ. ಸೊ ಇದರ ಒಂದು ನಿಮಗೆ ಕ್ಲಾರಿಟಿ ಕೊಟ್ರೆ ಈ ಟೀಚರ್ ರಿಕ್ರೂಟ್ಮೆಂಟ್ ಮತ್ತಷ್ಟು ವಿಳಂಬ ಆಗ್ಬೋದು ಅಂತಕ್ಕಂಥದ್ದನ್ನ ಸೊ ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಈಗ. ಸೊ let's begins ಏನಿದೆ ಅಂತ ಇಲ್ಲಿ. ಸೊ ನಾನು ಯಾಕೆ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಇದ್ರ ಮೇಲೆ ಡಿಪೆಂಡ್ ಆಗಿರೋದು ಈಗ ರಿಕ್ರೂಟ್ಮೆಂಟ್ಗಳು. ಈಗ ಅಪ್ಕಮಿಂಗ್ ರಿಕ್ರೂಟ್ಮೆಂಟ್ಸ್ ಎಲ್ಲ ಯಾಕೆ ಸ್ಟೇ ಆಗಿದೆ ಅಂದ್ರೆ, the reason behind is the only internal reservations data. ಇದಕ್ಕೆ ಅದು ಪೂರಕವಾಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಯಾಕೆ ಸಮಸ್ಯೆಗಳಾಗ್ತಾ ಇದೆ ಅಂತ. ಸೊ ಇನ್ನಷ್ಟು ದಿನ ಇದು ಯಾಕೆ ಮುಂದೆ ಹೋಗ್ತಾ ಇದೆ, ಕಾರ್ಮಿಕರು ವಲಸೆ ಹೋಗಿರುವುದರಿಂದ ಸಮಸ್ಯೆ ಅಂತ. ಯಾಕಂದ್ರೆ ಅಪ್ಡೇಟು ಆನ್ ಟೈಮ್ಗೆ ಸಿಗ್ತಾ ಇಲ್ಲ, ಯಾರು ಎಲ್ಲಿಗೆ ಹೋಗಿದ್ದಾರೆ, ನಂಬರ್ ಆಫ್ ಒಂದು ಮೆಂಬರ್ಸ್ ಎಷ್ಟು ಜನ ಇರ್ತಾರೆ ಒಂದು ಮನೆಯಲ್ಲಿ ಅಂತ. ಒಳ ಮೀಸಲಾತಿ ಸಮೀಕ್ಷೆ ಇನ್ನೂ 10 ದಿನ ವಿಸ್ತರಣೆ ಆಗ್ತಾ ಇದೆ ಅಂತ. ನೋಡಿ ಇಲ್ಲಿದೆ, ಇಲ್ಲಿ ಆನ್ಲೈನ್ ಶಿಬಿರ ಮೂಲಕ ಸರ್ವೆಗೆ ಕಮ್ಮಿ ಜನ ಅಂತ. ಅಂದ್ರೆ ಆಫ್ಲೈನ್ ಅಲ್ಲಿ ಒಂದು ಡೇಟಾ ಕಲೆಕ್ಟ್ ಮಾಡ್ಲಿಕ್ಕೂ ಆನ್ಲೈನ್ ಮತ್ತೆ ಶಿಬಿರಗಳ ಮೂಲಕ ಮಾಡ್ಲಿಕ್ಕೆ ಇದು ಸಾಕಷ್ಟು ಡಿಫ್ರೆನ್ಸ್ ಇದೆ. ಹಾಗಾಗಿ ಇಲ್ಲಿ ಆನ್ಲೈನ್ ಮತ್ತೆ ಶಿಬಿರಗಳ ಮೂಲಕ ಮಾಡ್ತಕ್ಕಂಥ ಸರ್ವೆಗೆ ಏನಾಗ್ತದೆ, ಸೊ ಜನರ ಸಹಕಾರ ಅಂದ್ರೆ ಕಮ್ಮಿ ಜನ ಸಿಗ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಅಪ್ಡೇಟ್ ಇಲ್ಲಿ. ನೋಡೋಣ ವಿವರವಾಗಿ ಎಲ್ಲವನ್ನ ನೋಡೋಣ ಇಲ್ಲಿ. ಅಂಡ್ here we go, ನೀಟಾಗಿ ಅಪ್ಡೇಟ್ ಮಾಡಿದ್ರೆ, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ನಡೆಯುತ್ತಿರತಕ್ಕಂಥ ಜಾತಿ ಗಣತಿಯಲ್ಲಿ ಬಿಬಿಎಂಪಿ ಸೇರಿ ಬೆಂಗಳೂರು ಸುತ್ತಲಿನ ಜಿಲ್ಲೆಗಳಲ್ಲಿ ಅಂದಾಜಿಗಿಂತ ಕಡಿಮೆ ಸಂಖ್ಯೆಯಲ್ಲಿ ಕುಟುಂಬಗಳು ಭಾಗಿಯಾಗಿರುವ ಹಿನ್ನೆಲೆಯಲ್ಲಿ ಆನ್ಲೈನ್ ಹಾಗೂ ಶಿಬಿರಗಳ ಮೂಲಕ ಸಮೀಕ್ಷೆ ಅವಧಿಯನ್ನು ಮತ್ತೆ 10 ದಿನಗಳ ಕಾಲ ವಿಸ್ತರಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಚಿಂತನೆ ನಡೆಸಿದೆ ಅಂತ. ಯಾಕಂದ್ರೆ ಬೇಕಾದಂತ ಒಂದು ಆಕ್ಯುರೇಟ್ ಇನ್ಫಾರ್ಮೇಶನ್ ಸಿಗ್ತಾ ಇದ್ದಾಗ ಏನಾಗುತ್ತೆ, ಮತ್ತಷ್ಟು ಎಕ್ಸ್ಟೆಂಡ್ ಮಾಡಿ ಅದನ್ನ I think ಕಲೆ ಹಾಕ್ತಕ್ಕಂಥ ಪ್ರಯತ್ನಗಳು ಮಾಡಬೇಕಾಗುತ್ತೆ. ಹಾಗಾಗಿ ಇದು ಮುಂದೆ ಹೋಗಿದೆ. ಈಗ ನೋಡಿ ಇಲ್ಲಿ ಹೇಳ್ತಾರೆ, ಸೊ ಬಹುತೇಕ ಜಿಲ್ಲೆಗಳಲ್ಲಿ 95% ಸಮೀಕ್ಷೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೊಂದು 5% ಆದ್ರೆ I think ಪೂರ್ಣ ಪ್ರಮಾಣದಲ್ಲಿ ಆಗುತ್ತೆ ಅಂತಕ್ಕಂಥದ್ದು ಇವರು ವಾದ ಇದು. ಸೊ ನೋಡೋಣ ಈಗ. ನೋಡಿ ಇಲ್ಲಿ ಹೇಳಿದ್ದಾರೆ, ಈಗ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಕಲ್ಪಿಸಲು ಹಲವು ದಿನಗಳಿಂದ ನಡೆಯುತ್ತಿದೆ ಸಮೀಕ್ಷೆ. ಬಿಬಿಎಂಪಿ ಸೇರಿ ಬೆಂಗಳೂರು ಸುತ್ತಲಿನ ಜಿಲ್ಲೆಗಳಲ್ಲಿ ಅಂದಾಜಿಗಿಂತ ಕಡಿಮೆ ಕುಟುಂಬಗಳು ಸಮೀಕ್ಷೆಯಲ್ಲಿ ಭಾಗಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಸೊ ಪ್ರತಿಯೊಂದು ಮನೆಗಳ ಡೇಟಾವನ್ನು ಕಲೆಕ್ಟ್ ಮಾಡಬೇಕು ಅಂದ್ರೆ ಅಪ್ರಾಕ್ಸಿಮೇಟ್ ಆಗಿ ಹೇಳಲಿಕ್ಕಾಗಲ್ಲ ಸಮ್ಟೈಮ್ಸ್. ಸೊ ಅಲ್ಲಿ ಆಫ್ಲೈನ್ ಮೋಡಲ್ಲೇ ಅಲ್ಲಿ ಹೋಗ್ಬಿಟ್ಟು ಅಲ್ಲಿನ ವಾಸ್ತವ ಸ್ಥಿತಿಯನ್ನು ಮನಗಂಡು ಅಲ್ಲಿ ಅಂಕಿ ಅಂಶಗಳನ್ನ ಕಲೆ ಹಾಕ್ಬೇಕಾಗತ್ತೆ. ಹಾಗಾಗಿ ಅಂದಾಜಿಗಿಂತ ಕಡಿಮೆ ಕುಟುಂಬಗಳು ಸಮೀಕ್ಷೆಯಲ್ಲಿ ಭಾಗಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಬಹುತೇಕ ಜಿಲ್ಲೆಗಳಲ್ಲಿ 95% ಸಮೀಕ್ಷೆ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮಾತ್ರ ನಿರೀಕ್ಷಿಸಿದಷ್ಟು ಪ್ರತಿಕ್ರಿಯೆ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮಾಡ್ಲಿಕ್ಕೆ, ಈ ಸಮೀಕ್ಷೆಯನ್ನ ಪೂರ್ಣ ಮಾಡ್ಲಿಕ್ಕೆ ಮತ್ತಷ್ಟು ದಿನವನ್ನ ಎಕ್ಸ್ಟೆಂಡ್ ಅನ್ನ ಅವ್ರು ಕೋರಿದ್ದಾರೆ ಈಗ, ಮಾತ್ರ ಮಾಡಿದ್ದಾರೆ ಅಂತ. ಸೊ ಹೀಗಾಗಿ ಆನ್ಲೈನ್ ಶಿಬಿರಗಳ ಸಮೀಕ್ಷೆ ಅವಧಿಯನ್ನ ಸುಮಾರು 10 ದಿನಗಳಿಗೆ ವಿಸ್ತರಣೆ ಮಾಡಲಿಕ್ಕೆ ಈಗ ಚಿಂತನೆ ನಡೀತಾ ಇದೆ.
ಕೆಲವು ಜಿಲ್ಲೆಗಳಲ್ಲಿ ಜನರು ಉದ್ಯೋಗ ನಿಮಿತ್ತ ವಲಸೆ ಹೋಗಿರುವುದರಿಂದಲೂ ಸಮಸ್ಯೆ ಆಗಿದೆ ಅಂತ ಈಗ. ಸೊ ಏನು ಮಾಡ್ಲಿಕ್ಕಾಗಲ್ಲ ಅವರಿಗೆಲ್ಲ. I think ಏನು ಕೊಡಬೇಕು ಅದನ್ನು ಕೊಟ್ಬಿಟ್ಟು ಕರ್ಸ್ಕೊಳ್ಬೇಕಾಗುತ್ತೆ. ಸೊ ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ಬರ್ಲಿಕ್ಕೂ ಕಷ್ಟ ಆಗ್ಬೋದು. ಸಾಕಷ್ಟು ಇಂಟರ್ನಲ್ ರೀಸನ್ಸು, ಅವರ ಸಿಚುವೇಶನ್ಸು, I think ಅವ್ರವ್ರಿಗೆ ಏನೇನು ಇರ್ತದೋ ಎಲ್ಲವೂ ಕೂಡ ಅವ್ರಿಗೆ ಗೊತ್ತಿರ್ತದೆ. ಹಾಗಾಗಿ ಕೆಲಸವನ್ನು ಹುಡ್ಕೊಂಡು ವಲಸೆ ಹೋಗುವಂಥದ್ದು ಇದು ಸಹಜ. ಇದು ಒಳ ಮೀಸಲಾತಿ ಸಮೀಕ್ಷೆ ಇನ್ನೊಂದು 10 ಡೇಸ್ಗೆ ಅದನ್ನ ಇಲ್ಲಿ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದು ಇನ್ನು ಮುಂದೆ ಹೋಗುತ್ತೆ ಏನು ಗೊತ್ತಿಲ್ಲ. ಈಗ ಅಂಕಿಅಂಶಗಳ ಮಾಹಿತಿ ಸರಿಯಾಗಿ ಲಭ್ಯ ಇಲ್ಲ ಅಂತ ಕಂಡು ಬಂದಾಗ ಏನಾಗುತ್ತೆ, ಅಗೇನ್ ಮತ್ತಷ್ಟು ದಿನ ಮುಂದೆ ಹಾಕ್ಬೋದೇನೋ ಅದನ್ನ. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ BBMP ವ್ಯಾಪ್ತಿಯಲ್ಲಿ ಸುಮಾರು 14 ಲಕ್ಷ ಜನ ಇರಬಹುದು ಎಂದು ಅಂದಾಜು ಮಾಡಲಾಗಿತ್ತು ಅಂತ. ಅಂದ್ರೆ ಪರ್ಟಿಕ್ಯುಲರ್ ಕ್ಷೇತ್ರ BBMPಯಲ್ಲಿ. ಆದರೆ ಈವರೆಗೆ ಸುಮಾರು 7ರಿಂದ 7.5 ಲಕ್ಷ ಜನ ಅವರ ವಿವರಗಳು ಮಾತ್ರ ಸಮೀಕ್ಷೆಯಲ್ಲಿ ದಾಖಲಾಗಿದೆ. ಅಲ್ಲದೆ ಬೆಂಗಳೂರು ಗ್ರಾಮಾಂತರ ಸೇರಿ ಸುತ್ತಲಿನ 4-5 ಜಿಲ್ಲೆಗಳಲ್ಲಿ ಸಹ ಪೂರ್ಣ ಸಮೀಕ್ಷೆ ಸಾಧ್ಯವಾಗಿಲ್ಲ ಅಂತ. ಹೀಗಾಗಿ ಸಮೀಕ್ಷೆ ಅವಧಿಯನ್ನ ವಿಸ್ತರಣೆ ಮಾಡಲಿಕ್ಕೆ ಉದ್ದೇಶಿಸಲಾಗಿದೆ ಅಂತ ಈಗ ಒಂದು ಮಾಹಿತಿ ಬರ್ತಾ ಇರುವಂತದ್ದು. ನೋಡಿ, ಇಲ್ಲಿದೆ ಈಗ. ಸೊ ವಲಸೆಯಿಂದ ಏನಕ್ಕೆ ಮಾಹಿತಿ ಸಿಗಲ್ಲ ಅಂತ, ಅವರನ್ನೆಲ್ಲ ಮತ್ತೆ ಬರ್ಮಾಡ್ಕೊಳ್ಳೋದು ಕೂಡ ಒಂದಷ್ಟು ಕಷ್ಟಕರವಾದಂತಹ ವಿಚಾರ ಆಗಿರ್ಬೋದು. ನೋಡಿ, ಇಲ್ಲಿದೆ, ಇಲ್ಲಿ ಇವೆಲ್ಲವೂ ಕೂಡ ಉತ್ತರ ಕರ್ನಾಟಕದ ಜಿಲ್ಲೆಗಳು, ಬೆಳಗಾವಿ, ಕಲಬುರಗಿ ಸೇರಿ ಗಡಿ ಭಾಗದ ಕೆಲ ಜಿಲ್ಲೆಗಳ ಪರಿಶಿಷ್ಟ ಜಾತಿ ಸಮುದಾಯದ ಜನ ಉದ್ಯೋಗ ನಿಮಿತ್ತ ಇಲ್ಲವೇ ಕೆಲಸ ಹುಡುಕಿಕೊಂಡು ಬೇರೆ ರಾಜ್ಯ ಅಥವಾ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗ್ತಾರೆ. ಅಲ್ಲಂತೂ ಗೊತ್ತಿದಿಲ್ಲ ನಿಮಗೆ, ಮಳೆ, ಬೆಳೆ, ಅಧಿಕ ಉಷ್ಣಾಂಶ ಇರ್ತದೆ. ಅಂದ್ರೆ ಯೂಶುವಲಿ ಎಲ್ಲ ಕಡಿಮೆ ಮಳೆ ಬರುತ್ತೆ. ಮಳೆ ಬಂತು ಅಂದ್ರೆ ಪ್ರವಾಹದ ರೀತಿಯಲ್ಲಿ ಉಕ್ಕಿರ್ತದೆ, ಅಂತ ಮಳೆ ಹುಯ್ಯುತ್ತೆ ಅಲ್ಲಿ. ಹಾಗಾಗಿ ಅಲ್ಲಿನ ಜೀವನ ಮಟ್ಟ, I think ಅವ್ರ ಲೈಫ್ ಲೀಡಿಂಗು ತುಂಬಾ ಕಷ್ಟ ಅಲ್ಲಿ. ಹಾಗಾಗಿ ತಮ್ಮ ಜಿಲ್ಲೆಗಳನ್ನ ಬಿಟ್ಟು ಅವರು ಬೇರೆ ಜಿಲ್ಲೆಗಳಿಗೆ, ಕೆಲವೊಂದ್ಸಲ ಬೇರೆ ರಾಜ್ಯಗಳಿಗೂ ಕೂಡ ಉದ್ಯೋಗವನ್ನು ಅರಸಿಕೊಂಡು ಅವರು ವಲಸೆ ಹೋಗ್ತಕ್ಕಂಥ ಪ್ರಕರಣಗಳು ಸಾಕಷ್ಟಿದೆ. ಅದನ್ನ ನಾವು ಪ್ರತಿ ಹಂತದಲ್ಲೂ ಕೂಡ ನಿಮಗೆ ದಿನಪತ್ರಿಕೆ ಆಗಿರ್ಬೋದು ಅಥವಾ ಈ ಮೀಡಿಯಾದಾಗಿರ್ಬೋದು, ಎಲ್ಲವನ್ನ ನೋಡ್ತಾ ಇರ್ತೀವಿ. ನೋಡಿ, ಅದನ್ನ ಹೇಳಿದ್ದಾರೆ ಇಲ್ಲಿ. ಸೊ ಬೆಳಗಾವಿ ಭಾಗದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಅನೇಕ ಕುಟುಂಬಗಳು ಗೋವಾಕ್ಕೆ ವಲಸೆ ಹೋಗಿವೆ. ಅದೇ ರೀತಿ ಕಲಬುರಗಿ ಭಾಗದ ಜನ ದೂರದ ಹೈದರಾಬಾದ್ ಇಲ್ಲವೇ ಬೆಂಗಳೂರು, ಮಂಗಳೂರು ಸೇರಿ ವಿವಿಧ ಕಡೆ ಕೆಲಸಕ್ಕೆ ಹೋಗಿದ್ದಾರೆ. ಸದ್ಯ ಅವರು ವಾಪಸ್ ಬರೋದು ಬಹುತೇಕ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಪೂರ್ಣ ಪ್ರಮಾಣದ ಸಮೀಕ್ಷೆ ಆಗದಿರಲು ಕಾರಣವಾಗಿದೆ ಅಂತ ಅಧಿಕಾರಿ ಒಬ್ಬರು ಹೇಳಿದ್ದಾರೆ. ಸೊ ಮೇನ್ಲಿ ಆಫೀಸರ್ಸ್ ಮಾಡೋದ್ರಿಂದ ಅಲ್ಲಿನ ಆಫ್ಲೈನ್ ಸಿಚುವೇಶನ್ ಹೇಗೆಲ್ಲ ಇರುತ್ತೆ ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಅಂಡರ್ಸ್ಟುಡ್ ಆಗಿರುತ್ತೆ. ಹಾಗಾಗಿ ಅವರು ಕ್ಲಾರಿಟಿಯನ್ನ ಸರಿಯಾದ ರೀತಿಯಲ್ಲಿ ಇಲ್ಲಿ ಕೊಡೋ ಪ್ರಯತ್ನ. ಸೊ ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಈ ಡಿಲೇಯಿಂಗ್ ಡಿಲೇಯಿಂಗ್ ಆಗ್ತಾ ಆಗ್ತಾ ಏನಾಗ್ತಾ ಇದೆ ಅಂದ್ರೆ, ರಿಕ್ರೂಟ್ಮೆಂಟ್ ಕಾಲ ಕಾಲಕ್ಕೆ ಯಾವ್ದು ಆಗ್ಬೇಕಿತ್ತು, ಯೂಶಲಿ ಎಲ್ಲ ಈ ವರ್ಷಕ್ಕೆ ಒಂದಷ್ಟು ರಿಕ್ರೂಟ್ಮೆಂಟ್ಸ್ ನೋಟಿಫಿಕೇಶನ್ ಆಗ್ಬೇಕಿತ್ತು. ಇದೊಂದೇ ರೀಸನ್ಸ್ ಇಂದ ಈಗೆಲ್ಲವೂ ಕೂಡ ಮುಂದೆ ಹೋಗ್ತಾ ಇದೆ. ಹಾಗಾಗಿ ಈ ಸಿಚುವೇಶನ್ಸ್, ಈ ಪರಿಸ್ಥಿತಿಗಳು, ಈ ಡೇಟಾ ಕಲೆಕ್ಟ್ ಮಾಡುವಂಥದ್ದು, ಅಲ್ಲಿನ ಸರ್ವರ್ ಇಶ್ಯೂಸ್ ಏನೆಲ್ಲ ಇದೆ ಅಂತ ನಿಮಗೆ ಗೊತ್ತಾಗಬೇಕಲ್ಲ. ಯಾಕಂದ್ರೆ ತುಂಬಾ ಜನ ಕೇಳ್ಬಿಡ್ತಾರೆ ನೇರವಾಗಿ, ಏನ್ ಪ್ರಾಬ್ಲಮ್, ಯಾಕೆ ಇನ್ನೂ ನೋಟಿಫಿಕೇಶನ್ ಆಗ್ತಿಲ್ಲ ಅಂತ. ಅವರಿಗೆಲ್ಲ ಒಂದಷ್ಟು ಮಾಹಿತಿ ಹೋಗ್ಲಿ ಅಂತ ಸೊ ಇದನ್ನ ಹೇಳೋ ಪ್ರಯತ್ನ ಅಷ್ಟೇ ಇಲ್ಲಿ.
BBMPಯಲ್ಲಿ ಕಾಣದ ಪ್ರಗತಿ ಅಂತ ಅಲ್ಲಿ ಅಂದಾಜು ಮಾಡಿದ್ದು ತುಂಬಾ ಲಕ್ಷಗಳೇ ಅಂದಾಜು ಮಾಡಿದ್ರು, 14 ಲಕ್ಷ ಅವರು ಅಪ್ರಾಕ್ಸಿಮೇಟ್ ಮಾಡಿದ್ದು. ಸೊ ಅಲ್ಲಿ ಇರುವಂತದ್ದು 7ರಿಂದ 7.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ ಈಗ. ಹಾಗಾಗಿ ಸಮೀಕ್ಷೆ ಏನಾಗುತ್ತೆ, ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕಾಗಲ್ಲ ಆ ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ. ಸೊ ಬೃಹತ್ ಬ್ಯಾಂಗ್ಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ಪರಿಶಿಷ್ಟ ಜಾತಿಯ 14 ಲಕ್ಷ ಜನ ಇರಬಹುದೆಂದು ಅಂದಾಜು ಮಾಡಲಾಗಿತ್ತು. ಆದರೆ ಈವರೆಗೆ ಸಮೀಕ್ಷೆಯಲ್ಲಿ ಕೇವಲ 7ರಿಂದ 7.5 ಲಕ್ಷ ಜನರು ಮಾತ್ರ ಇಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಮುಂದುವರೆದಂತೆ. ಅಂಡ್ here we go. ಪಾಲಿಕೆಯಿಂದ ಸಾಕಷ್ಟು ಜಾಗೃತಿ ಮೂಡಿಸಿದ್ರು ಕೂಡ ಹೆಚ್ಚಿನ ಪ್ರಯೋಜನವಾಗ್ತಾ ಇಲ್ಲ ಅಂತ. ಅದಕ್ಕೆ ಏನಾದರೂ ಬೇರೆ ಮಾಡಬೇಕಾಗತ್ತೆ ಅವರು. ಅಲ್ಲದೆ ಅನೇಕರು ಪರಿಶಿಷ್ಟ ಜಾತಿಯವರಾಗಿದ್ದರೂ ನಾನಾ ಕಾರಣಗಳಿಂದ ಸಹ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾ ಇಲ್ಲ. ಸಮೀಕ್ಷೆಯಲ್ಲಿ ಭಾಗಿಯಾಗದಿದ್ದರೂ ಮೀಸಲಾತಿ ಸೌಲಭ್ಯ ಪಡೆಯಲು ಯಾವ ತೊಂದರೆ ಆಗುವುದಿಲ್ಲ ಎಂಬ ಕಾರಣದಿಂದ ಸಮೀಕ್ಷೆಯಿಂದ ದೂರ ಉಳಿದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಕೆಲವರು ಹೇಳಲಿಕ್ಕಾಗಲ್ಲ, ಸಮೀಕ್ಷೆಯಿಂದ ದೂರ ಉಳಿದಿರ್ಬೋದು, ಅವರನ್ನ ಅವರೇ ನೇರವಾಗಿ ಕನ್ಸಲ್ಟ್ ಮಾಡಿ ಏನಾದರೂ ಮಾಡಬೇಕಾಗತ್ತೆ. ಅಂಡ್ ಇಲ್ಲಿ ಹೇಳ್ತಾರೆ, ಉಳಿದ ಜಿಲ್ಲೆಗಳಿಗೆ ಹೋಲಿಸಿದ್ರೆ BBMP ವ್ಯಾಪ್ತಿಯ ಸಮುದಾಯಗಳ ಸಂಘ ಸಂಸ್ಥೆಗಳು ಜಾಗೃತಿ ಮೂಡಿಸುವಲ್ಲಿ ಪರಿಣಾಮಕಾರಿಯಾಗಿ ಭಾಗಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಪಾಯಿಂಟ್ ಇಲ್ಲಿ. ಸೊ ಅದ್ಬಿಟ್ರೆ ಇನ್ನು ಕೊನೆಯ 4 ಲೈನ್ಸ್ ಅಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ here we go. ಹೀಗಾಗಿ ಸಮೀಕ್ಷೆಯಲ್ಲಿ ಭಾಗಿಯಾಗುವಂತೆ ಮಾಡಲು ಬೇರೆ ಮಾರ್ಗಗಳನ್ನ ಹುಡುಕಾಡಲಾಗ್ತಾ ಇದೆ. ಒಂದೆರಡು ದಿನಗಳಲ್ಲಿ ಈ ಬಗ್ಗೆ ನಿರ್ಧಾರ ಮಾಡಲಾಗುವುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೊಂದು ಅಪ್ಡೇಟ್ ಬಂದು ಈಗ 1 or 2 days ಆಗಿದೆ, ನೋಡಬೇಕು. ಸೊ ಯಾವ ರೀತಿಯಾಗಿ ಸಮೀಕ್ಷೆಯನ್ನ ಆ ಒಂದು ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ ಪೂರ್ಣ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಅಂತ, ಯಾವೆಲ್ಲ ಪ್ರಯತ್ನಗಳಾಗ್ತಾ ಇದೆ ಅಂತ. ಸೊ ನಾವು ಕೂಡ ಅಪ್ಡೇಟ್ಸ್ ವೇಟ್ ಮಾಡ್ತಾ ಇರ್ತೀನಿ ನಾನು. ಸೊ ಯಾವಾಗ ಮುಗಿಯುತ್ತೆ ಏನ್ ಕತೆ ಅಂತ. ಅಟ್ಲೀಸ್ಟ್ ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ನ ಒಂದು ನೋಟಿಫಿಕೇಶನ್ಗೋಸ್ಕರನೇ ತುಂಬಾ ಜನ ಕಾಯ್ತಾ ಇದ್ದಾರೆ. ಎಲ್ಲದಕ್ಕಿಂತ the most demanded ಒಂದು ನೋಟಿಫಿಕೇಶನ್ ಆಗಿರೋದು ಈಗ ತುಂಬಾ ಜನ ಈಗ. So compare to other notifications ಎಲ್ಲರೂ ಇದನ್ನೇ ಕೇಳೋದು ಈಗ ಸಾಕಷ್ಟು ರೀತಿಯಲ್ಲಿ ಯಾವಾಗ ಮಾಡ್ತಾರೆ ಅಂತ. ಏನಕ್ಕೆ ಅಂದ್ರೆ ಎವ್ರಿ ಟೈಮ್ ಕೂಡ ಎಜುಕೇಶನ್ ಮಿನಿಸ್ಟ್ರು ಇದ್ರ ಸಂಬಂಧಪಟ್ಟಾಗಿ ಪ್ರಶ್ನೆ ಮಾಡಿದ್ರೆ ರಿಸರ್ವೇಷನ್ಸ್, ಇಂಟರ್ನಲ್ ರಿಸರ್ವೇಷನ್ ಒಂದು ಡೇಟಾ ಬಂತು ಅಂದ ಕೂಡಲೇ ಇಮಿಡಿಯೇಟ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಈಗ ಎಲ್ಲರೂ ಅದನ್ನೇ ಕೇಳ್ತಾರೆ, ಯಾವಾಗ ಮಾಡ್ತಾರೆ, ಇದು ಯಾವಾಗ, ಇವೆಲ್ಲವೂ ಕೂಡ ಯಾವಾಗ ಮುಗಿಯುತ್ತೆ ಅಂತ. ಹಾಗಾಗಿ ತುಂಬಾ ಜನ ತುಂಬಾ ಕಾತರದಿಂದ ಕಾಯ್ತಾ ಇರತಕ್ಕಂಥ ಅಧಿಸೂಚನೆ ಯಾವ್ದಪ್ಪ ಅಂದ್ರೆ ಈಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್. ಸೊ ಇವೆಲ್ಲವೂ ಬೇಗ ಮುಗಿದು ಬೇಗ ಆಗ್ಲಿ ಅಂತಕ್ಕಂಥದ್ದೇ ಸೊ ನಮ್ಮೆಲ್ಲರ ಒಂದು ಆಶಯ ಅಷ್ಟೇ ಇಲ್ಲಿ. ಧನ್ಯವಾದ ಈ ಒಂದು ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದಕ್ಕೆ.